ಹಾಯ್ ಹಲೋ ನಮಸ್ಕಾರ ರೀ ಎಲ್ರಿಗೂ, ಗುಡ್ ಮಾರ್ನಿಂಗ್. ಈಗ ಟೈಮ್ 8 ಆಗೈತೆ ರೀ. ನಮ್ಮ ಜಳಕ ಅದಾಗೈತೆ ರೀ. ಚಾ ಕುಡಿ ಬರ್ರಿ, ಚಾ ಕುಡಿ ಬರ್ರಿ. ಇವತ್ತು ನಾ ಬೆಲ್ಲದ ಚಾ ಮಾಡೀನಿ ರೀ. ಯಾಕಾರ್ದು ಜಳಕ ಆಗೈತೆ ರೀ. ಈಗ ಜಳಕ ಮಾಡಿ ಬಂದಾರ್ರಿ ಅವರ.
ಚಾ ಕುಡಿ ಬರ್ರಿ. ಬೆಲ್ಲದ ಚಾ ಮಾಡ್ಯಾಳ ನಮ್ಮ ರೇಖಾ ಇವತ್ತ.
ಸಕ್ರೆ ಮುಗಿದು
ಸಕ್ರೆ ಇಲ್ಲ ಬಟ್ಟೆಕ್ರಿ. ಚಾ ಕುಡಿ ಬರ್ರಿ ಬೆಲ್ಲದ.
ಇರ್ಲಾಕ ತೋಟದಾಗ ಇದೇವ್ರಿ. ಇಲ್ಲಿಂದ 4 ಕಿಲೋಮೀಟ್ರ್ ಹೋಗ್ಬೇಕು ರೀ ಸಕ್ರೆ ತರಬೇಕಾದ್ರೆ. ಅದಕ್ಕೆ ಬೆಲ್ಲದಿತ್ತು, ಬೆಲ್ಲದ ಚಾ ಮಾಡೀನಿ ರೀ. ಬರ್ರಿ ಚಾ ಕುಡೀನ್ರಿ ಅಂತ ಇವತ್ತಿನ ವಿಡಿಯೋನ ಮುಂಜಾನೆ ಸ್ಟಾರ್ಟ್ ಮಾಡೀನಿ ರೀ. ಕಡೆ ನಮ್ಮ ಅವ್ವಾರು ಹೊಂಟಾರ್ರಿ ಕೋಳಿಗಳಿಗೆ ಕಾಳು ಹಾಕ್ಲಕ್ಕ. ಏನೇನು ತೊಗೊಲತ್ತೀರಿ?
ಅಕ್ಕಿ.
ಅಕ್ಕಿ, ಆಮೇಲೆ ಇದನ್ನ ಆಗೈತೇನ್ರಿ ಆ ಫುಡ್?
ಫುಡ್ ಆಗೈತಿ.
ಆಗೈತೆ.
ನುಚ್ಚ.
ಅಂತ ಗೊಂಜಾಳ ನುಚ್ಚ. ಇದು ಕೋಳಿಗಳ ನಾಷ್ಟಾ ರೀ. ಇದು ಫುಡ್ಡಿನ ಚೀಲ ಐತ್ರಿ, ಮುಗ್ದೈತೆ ನಾನು ಈಗ ತರೋದೈತ್ರಿ ಇದು ನೋಡಿ. ಈ ಚೀಲ ತೊಗೊಂಬರ್ತಾರೆ. ಮತ್ತು ಇವೆಲ್ಲ ಗೊಂಜಾಳದ ಚೀಲದಾವ್ರಿ. ಅವು ಕೋಳಿಗಳಿಗೆ ತಂದು ತೊಗೊಂಡಿತ್ತ ನುಚ್ಚು ಹೊಳಸ್ಕೊಂಬಂದಾರ ನೋಡ್ರಿ. ನುಚ್ಚ ಅಕ್ಕಿ ಮಿಕ್ಸ್ ಮಾಡಿ ಹತ್ರ ಹೊರಗೆ ಬಿಟ್ಟು ಅವ್ರಿಗೆ ನೀರ ಕಾಳು ಹಾಕಿ ಬರ್ತಾರೆ ಈಗ.
ಅಕ್ಕಿ, ನುಚ್ಚ, ಜೋಳ, ಉದ್ದ ನಾಲ್ಕು ಥರ ಕೂಡಿಸಿ
ಹಾಕೋದು.
ಹಾಕ್ತೀವಿ.
ಒಂದು ಸ್ವಲ್ಪ ತೋಸ್ಬೇಕ್ರಿ ಅದು ನುಚ್ಚು ಗಾಳಿಗೆ ಹಾರ್ತತಿ ಅಟ್ಟ.
ದೇವ್ರ ದೇವ್ರ.
ನೋಡ್ರಿ ಬಿಸಿಲು ಎಷ್ಟು ಚಂದ ಬಿದ್ದೈತ್ರಿ. ಇವಾಗ ಥಂಡಿ ಚಾಲು ಐತ್ರಲ್ಲ. ಅಲ್ಲಿ ಕೋಳಿ ಶೆಡ್ ಐತ್ರಿ, ಈ ಕಡೆ ಕಬ್ಬು ಐತಿ, ಈ ಕಡೆ ಏನು ಬೆಳೆ ಮಾಡ್ಯಾವಂತ ನಿಮ್ಗೆ ತೋರಿಸ್ತೇನೆ ರೀ. ಅದ್ರಾಗ ಇನ್ನೊಂದು ಸ್ವಲ್ಪ ಏನ್ರಿ ಕಾಳು ಹಾಕೋದೈತ್ರಿ. ಏನು ಹಾಕೋದೈತಿ ಈಗ ಪೈಲ ಏನು ಹಾಕ್ಯಾವು ಅದು ನಿಮ್ಗೆ ಆಮೇಲೆ ತೋರಿಸ್ತೇನೆ ರೀ.
ಮುಂದಿನ ಬ್ಲಾಗ್ದಾಗ ಶೇರ್ ಮಾಡ್ತೇನೆ.
ಈ ಕಡೆ ಮನೆ ಮುಂದೆ ಕೋಳಿ ಶೆಡ್ ಐತ್ರಿ, ಅವೆಲ್ಲ ಮುಚ್ಚಿ ಮುಚ್ಚಿ ಬಂದೇವ್ರಿ ಒಳಗೆ. ಮತ್ತಿನ್ನು ಹೊರಗೆ ಬಿಟ್ಟು ಅವಕ್ಕೆಲ್ಲ ನೀರು ಇದಷ್ಟು ಕಾಳು ಹಾಕಿ ಬಿಟ್ಟು ಬರ್ತಾರೆ. ಈ ಕಡೆ ಮನೆ ಕೆಲಸ ಎಲ್ಲ ಮಾಡ್ಕೋತೇನೆ ರೀ ಈಗ. ಅಲ್ಲಿ ಒಂದು ಅರ್ಧ ತಾಸು ಕೆಲಸ ಇರ್ತೈತೆ ರೀ ಅಕ್ಕ ನಮ್ಮ ಅವ್ವಾರ್ದ, ಅದನ್ನ ಮುಗಿಸ್ಕೊಂಡು ಬರ್ತಾರೆ ರೀ. ಅಂದ್ಬಿಡ್ದೆ ನಾ ಈ ಕಡೆ ಏನು ರೀ ನಾಷ್ಟಾಕನ್ರಿ ಏನ್ರ ಮಾಡಿರ್ತಾನೋ. ಆಮೇಲೆ ಅವ್ರು ಹೊರಗಿಂದ ಹೋಗ್ಯಾನ ಭಾಂಡೆ ಅದೆಲ್ಲ ಅವ್ರು ಹಚ್ತಾರೆ ರೀ. ನಾ ಅಡಿಗೆ ಅದು ಮಾಡ್ಕೋತೇನೆ ರೀ. ಈ ಕಡೆ ನೋಡ್ರಿ ನಮ್ಮ ಹೊಲದಾಗ ಎಷ್ಟು ಚಂದ ಹೂವು ಆಗ್ಯಾವ ನೋಡ್ರಿ. ಹೂವಿನ ಗಿಡಗಳು ಹಚ್ಚೇನಿ ರೀ. ಅದಕ್ಕೆ ಹೂವು ಎಷ್ಟು ಸುರಿದಿದಾವ ನೋಡ್ರಿ, ಕೆಂಪು ಹೂವು. ದಿನಾಲು ಇಷ್ಟು ಹೂವು ಆಗತ್ತಾವೆ. ದೇವ್ರ ಪೂಜೆಗಂತೂ ಹೂವು ಏನು ಕಮ್ಮಿ ಇಲ್ಲ ರೀ. ಈ ಕಡೆ ಅವು ಕೆಂಪು ಹೂವು ಅದಾವೆ ರೀ, ಗಂಟಿ ಹೂವು. ಆಮೇಲೆ ಇಲ್ಲಿ ಅಬಲೂನ್ ಗಿಡನೂ ಹಚ್ಚೀನಿ ರೀ, ಅವಕ್ಕೂ ಹೂವು ಆಗ್ಯಾವ ರೀ. ನೋಡ್ರಿ ಎಷ್ಟು ಚಂದ ಭಾಗ ಐತ್ರಿ ನಮ್ದು ಇಲ್ಲಿ ಮನೆ ಮುಂದೆ.
ದೇವ್ರ ಪೂಜೆಗೆ ಹೂವು ತೆಗಿತೀನಿ ರೀ. ನೋಡಿರಿ, ಎಷ್ಟೊಂದು ಹೂವು ಅಂತ ತೆಗ್ದೀನಿ ರೀ. ಈಗ ದೇವ್ರ ಪೂಜೆ ಮಾಡ್ತೇನೆ ರೀ. ಜಳಕ ಆಯಿತು, ಪೂಜೆ ಮಾಡಿ ಆಮೇಲೆ ಮುಂದಿನ ಕೆಲಸ. ದಿನಾಲು ಪೂಜೆ ಮಾಡ್ಬೇಕು ರೀ. ಮತ್ತು ಹೂವು ಮಸ್ತ್ ಎಟ್ಟಕ್ಕೂ ತೆಗ್ದೇನಿ ನೋಡಿರಿ. ಈ ಕಡೆ ನನ್ನ ದೇವ್ರ ಪೂಜೆ ಆಯ್ತು ರೀ. ಬರ್ರಿ, ನಿಮಗೆ ದೇವ್ರ ಪೂಜೆನ ಹೆಂಗೆ ಮಾಡೀನಿ ಅಂತ ತೋರಿಸ್ತಾರೆ ರೀ. ನೋಡಿರಿ, ಇಲ್ಲಿ ಲಕ್ಷ್ಮಿ ಫೋಟೋ ಐತ್ರಿ. ಇಲ್ಲಿ ಸಣ್ಣದ ಬಾಳಮ್ಮಮ್ಮ ಐತ್ರಿ. ಇದು ಚರಿಗ್ಯಾಗ ಕಾಯಿ ಇಟ್ಟು ಪೂಜೆ ಮಾಡಿರೋದ್ರಿ. ಅಷ್ಟ ಸಣ್ಣ ದೇವ್ರ ಜಗಲಿ ಐತ್ರಿ. ದಿನಾಲು ಪೂಜೆ ಮಾಡ್ತೇನೆ ರೀ. ಹೂವಂತೂ ಸಾಕನಷ್ಟು ಹೂ ಇರ್ತಾವ್ರಿ. ಹೊರಗಿನ ಕೆಲಸ ಎಲ್ಲ ಅಕ್ಕ ನಮ್ಮ ಅವ್ವಾರು ಮಾಡ್ಲತ್ತಾರ ರೀ. ಅವ್ರಿಗೆ ನಮ್ಮ ಪೈಲ ಅವ್ರು ನಮ್ಮ ನಾದಿನಿ, ನಾನು ಅವ್ರಿಗೆ ಅವ್ವ ಅವ್ವ ಅಂತೇನು ಕರಿತೀನಿ ರೀ. ಅವ್ರು ಅಂತಾರೆ, ಅಕ್ಕ ಅವ್ರು ಅನ್ಬೇಡ, ನೀ ಹೆಂಗೆ ನನಗೆ ಅವ್ವ ಅಂತಿದ್ದೆ, ಅವ್ವ ನಾನು ಅಂತ ಹೇಳ್ರಿ. ಅವ್ರ ಬಾಂಡೆ ಒಗ್ಯಾನ, ಹೋಳ್ಗೆ ಕಾಳು ಎಲ್ಲ ಅವ್ರು ಹೊರಗಿನ ಕೆಲಸ ಮಾಡತ್ತಾರ ರೀ. ಈಗ ನಾನು ಕಸ ಎಲ್ಲ ಗುಡಿಸ್ಕೊಂಡು ದೇವ್ರ ಪೂಜೆ ಅದೆಲ್ಲ ಆಗೈತೆ ರೀ. ಈಗ ನಾನು ಅಡುಗೆ ಮಾಡ್ತೇನೆ ರೀ. ಪೈಲ ಮಾಡ್ತೀನಿ ರೊಟ್ಟಿ ಒಲೆ ಮ್ಯಾಗ ರೀ. ಈ ಕಡೆ ನಾನು ಒಲೆ ಮ್ಯಾಗ ರೊಟ್ಟಿ ಮಾಡತ್ತೀನಿ ರೀ. ರೊಟ್ಟಿ ಮಾಡೋದು ಆಗೈತೆ ರೀ. ಈಗ ನಮ್ಮ ಅವ್ವಾರ ಇದನ್ನೆಲ್ಲ ಮಾಡ್ಕೊಂಡು ಒಗ್ಯಾನದೆಲ್ಲ ಒಗ್ಕೊಂಡು ಒಳಗೆ ಬಂದಾರ ರೀ. ವಿಡಿಯೋ ಮಾಡೋರು ಯಾರು ಇದ್ದಿದ್ದಿಲ್ಲ ರೀ. ನಾನು ಶುರುವಾತಿಗೆ ರೊಟ್ಟಿ ಮಾಡೋದು ವಿಡಿಯೋ ಮಾಡಲಿಲ್ಲ ರೀ. ಆಮೇಲೆ ಅವ್ವಾರ್ಗೇನೆ ಅವ್ವ ವಿಡಿಯೋ ಮಾಡ್ರಿ ನೋಡ್ಕ ಅವರೆಲ್ಲ ವಿಡಿಯೋ ಮಾಡ್ಲತ್ತಾರ ನೋಡ್ರಿ. ಈ ಕಡೆ ನಾನು ರೊಟ್ಟಿ ಮಾಡೋದು ಆಗೈತೆ ರೀ. ಒಂದು ಎರಡು ರೊಟ್ಟಿ ಉಳಿದೈತೆ ರೀ. ಅಂತ ನಮ್ಮ ರೈತರ ಮನೆ ಹೆಂಗೈತಿ ಅಂತ ನೋಡ್ರಿ. ಹೊಲದಾಗ ನೀವು ಹೊಲ್ದಾನ ವಾತಾವರಣ ಬೇರೆ ರೀ, ಚಲೋ ಶುದ್ಧವಾದ ವಾತಾವರಣ ಇರ್ತೈತೆ ರೀ. ಈ ಕಡೆ ನಾನು ರೊಟ್ಟಿ ಎಲ್ಲ ಮಾಡೋದು ಆಗೈತೆ ರೀ. ಅಡ್ಗೆನೂ ಆಗೈತೆ ರೀ. ಒಂದೇ ರೊಟ್ಟಿ ಐತ್ರಿ. ಈ ಕಡೆ ನಾನು ರೊಟ್ಟಿ ಮಾಡ್ಲತ್ತೀನಿ ರೀ. ರೊಟ್ಟಿ ನಾವು ಒಲೆ ಮ್ಯಾಗ ಮಾಡ್ತೇವೆ ರೀ, ಗ್ಯಾಸ್ ಮ್ಯಾಗ ಹೆಚ್ಚು ಮಾಡಂಗಿಲ್ಲ ರೀ. ಗ್ಯಾಸ್ ಮ್ಯಾಗ ರೊಟ್ಟಿ ನಮಗೆ ಯಾರಿಗೂ ಚೆನ್ನಾಗಿ ಅನ್ಸಂಗಿಲ್ಲ ರೀ. ಹಾಗಾಗಿ ನಾವು ಒಲೆ ಮ್ಯಾಗ ರೊಟ್ಟಿ ಮಾಡ್ತೇವೆ ರೀ. ಅನ್ನ ರೊಟ್ಟಿ ಮತ್ತು ಒಣಗಿ ಅದು ಮಾಡೋದಾದ್ರೆ ಭೀ ಒಲೆ ಮ್ಯಾಗ ಮಾಡ್ತೇವೆ ರೀ. ಗ್ಯಾಸ ಒಳಗಿನ ಕೊಲ್ಯಾಗ ಐತ್ರಿ, ಹೊರಗೆ ಈ ಕಡೆ ಒಲೆ ಮತ್ತು ಕಾಳು ಕಡಿ ಕಟ್ಗೆ ಎಲ್ಲ ಹೊರಗಿನ ಕೊಲ್ಯಾಗ ಇಡ್ತೀವಿ ರೀ. ನೋಡಿರಿ, ಇಷ್ಟು ರೊಟ್ಟಿ ಮಾಡೀನಿ ರೀ. ಈಗ ರೊಟ್ಟಿ ರಾತ್ರಿನೂ ಭಾಳ ಇದ್ದು, ಈಗ ಥೋಡೆನ ಮಾಡೀನಿ ರೀ. ಈ ಕಡೆ ಒಲೆ ಮ್ಯಾಗ ಅನ್ನ ಹಾಕೀನಿ ರೀ. ಮತ್ತು ನಮ್ಮ ಮಾವವರು ಒಳಗಿಲ್ಲಿ ಊಟ ಮಾಡ್ಲತ್ತಾರ ರೀ. ಹರ್ಯಾರ ಅವ್ರಿಗೆ ಶುಗರ್ ಅದು ಗುಳಿಗೆ ಎಲ್ಲ ಇರ್ತಾವೆ ರೀ. ಅವ್ರಿಗೆ ಮುಂಜಾನೆ ಲೌಕರ ನಾಷ್ಟ ಎಲ್ಲ ಊಟ ಬೇಕಾಗ್ತೈತೆ ರೀ. ಈ ಕಡೆ ಅವ್ರಿಗೆ ಊಟಕ್ಕೆ ಹಾಕಿ ಕೊಟ್ಟೇನಿ ರೀ. ಮನೆ ಕೆಲಸ ಎಲ್ಲ ಮುಗೀತು. ಈಗ ಹಾಕೋದೈತ್ರಿ ಮೆಥಿ ಬೀಜ. ನೋಡ್ರಿ, ಇಲ್ಲಿ ಮೆಥಿ ಬೀಜನ ಪ್ಯಾಕೆಟ್ ತಂದು ರೀ. ಆಮೇಲೆ ಕೊತ್ತಂಬರಿ ಬೀಜ, ಮೆಥಿ ಬೀಜ ಹಾಕೋದು. ಈ ಕಡೆ ಯಾವ ಒಗ್ಯಾನ ಒಗ್ಯಾತಾರ ರೀ. ಬಾಂಡೆ ಒಗ್ಯಾನ ಆಯ್ತು ರೀ. ಅಂತ ನಮ್ಮ ಅಣ್ಣ ಹೋಗ್ಯಾರ ರೀ, ಎಮ್ಮೆ ಮತ್ತು ಆಡುಗಳು ತೊಗೊಂಡು ಹೋಗ್ಯಾರ. ಬರ್ತಾರೆ, ಇಲ್ಲಿ ಆಡುಗಳು ಇರ್ತಾವೆ ರೀ. ಆ ಕಡೆ ಬಿಟ್ಕೊಂಡು ಹೋಗ್ಯಾರ ರೀ. ಇದು ನಮ್ಮ ಹೊಲದಾಗಿನ ವಾತಾವರಣ.
ಇದ್ರೊಳಗೆ ನಾವು ಮೊದಲು ಏನು ಬಿತ್ತಿದ್ದೇವೆ ಅಂದ್ರೆ ಅವರೆಕಾಳು ಬಿತ್ತಿದ್ದೇವೆ ರೀ. ಅವು ಬಿತ್ತಿ ಈಗ 5 ದಿವಸ ಆಯ್ತು ರೀ ಇಂದಿಗೆ. ಎಲ್ಲ ಮೊಳಕೆ ಹೊಡ್ದಿದಾರೆ ನೋಡ್ರಿ. ಇವತ್ತು ಮೆತ್ತಿ ಬೀಜ ಅಂತ ಕೊತ್ತಂಬರಿ ಬೀಜ ಹಾಕೋದೈತ್ರಿ ಇಲ್ಲಿ. ಚಾಲು ಮಾಡಿದೆ. ಇವು ನೋಡ್ರಿ ಮೆತ್ತಿ ಬೀಜ, ಒಂದು ಸಾಲು ಮೆತ್ತಿ ಬೀಜ ಅಂತ ಒಂದು ಸಾಲು ಕೊತ್ತಂಬರಿ. ನಮ್ಮ ಅಣ್ಣ ಕೊತ್ತಂಬರಿ ಹಾಕತ್ತಾನ್ರಿ, ನಾ ಮೆತ್ತಿ ಹಾಕತ್ತಾನು, ನಮ್ಮವ್ವ ಬೆಕ್ಕಿಡೆ ಮಾಡತ್ತಾಳ. ಹಿಂಗೆ ಹಾಕ್ಲತ್ತೇವ ನೋಡ್ರಿ. ಏನು ಹಿಟ್ನಿ ತೋರಿಸಿ ಕಡೆ. ಈ ಕಡೆ ಅವ್ರಿಕಾಯಿ ಅದಾವ್ರಿ ಇವ. ಅಂತ ಇಲ್ಲಿ ಬೋದಿನ ಮ್ಯಾಗ ಮೆತ್ತಿ ಕೊತ್ತಂಬರಿ ಹಾಕ್ಲತ್ತಾರ. ಇವ ಹಾಕಿ 5 ದಿವಸ ಆಯ್ತು ರೀ ಇವತ್ತಿಗೆ. ಇಲ್ಲನ ನಾವು ಹಿಂಗೆ ಹಾಕ್ಲತ್ತೇವ ನೋಡ್ರಿ. ನೀವು ಹಿಂಗೆ ಹಾಕ್ತೀರೇನ ಹೊಲ್ದಾರ ರೈತರು? ಕಮೆಂಟ್ ಮಾಡಿ ಹೇಳ್ರಿ.
ನೋಡ್ರಿ, ಅವ್ರೆಕಾಯಾಗ ಕೊತ್ತಂಬರಿ ಹಾಕ್ಲತ್ತಿದೆವು. ಇವಾಗ ಕೊತ್ತಂಬರಿ ಬೀಜ ಅದಾವು. ಇದ ಪೈಲಿಂದ ಹಾಕ್ಲತ್ತೀವಿ ರೀ. ನೀವು ಹೆಂಗೆ ಹಾಕ್ತೀರಿ ಕಮೆಂಟ್ ಮಾಡಿರಿ. 2 ದಿವ್ಸಕ್ಕೆ ಬರ್ತಾವ ಒಟ್ಟು ಹೇಳ್ರಿ.
ನಾವೆಲ್ಲ ಮಾಡೋದು ಪೈಲಸ್ಕರಿನ ಮಾಡ್ಲತ್ತೀವಿ.
ಒಟ್ಟು ಹೊಸ್ದಾಗಿ ಮಾಡ್ಲತ್ತೀವಿ ರೀ ಎಲ್ಲ ಥರ. ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಮೆತ್ತಿ ಬೀಜ ಕೊತ್ತಂಬರಿ ಹಾಕೋದಾಗೈತ್ರಿ. ಈ ಕಡೆ ನೋಡ್ರಿ ಸಬ್ಬಸಿಗೆ ಬೀಜ ಅದಾವ್ರಿ, ಬಡದ್ ತಿಕ್ಕಿ ತೆಗಿಬೇಕ್ರಿ. ಇವು ಒಂದು ಸ್ವಲ್ಪ ಹಾಕೋದೈತಿ. ಈ ಕಡೆ ನಮ್ಮ ಅವ್ವ ಗೊಂಜಾಳ ಹಸ್ರು ಮಾಡತ್ತಾಳ್ರಿ. ನಮ್ಮ ಅಜ್ಜಾರ್ ಕೂತಾರ ಅಲ್ಲಿ. ಮಂದಿಂದಾಗ ದಗದ್ ನಡ್ದೈತ್ರಿ. ನೋಡ್ರಿ ಸಬ್ಬಸಿಗೆ ಬೀಜ ತಿಕ್ಕಿ ತೆಗಿಲಾತನ್ರಿ. ಇವಟ್ಟು ಅದಾವ್ರಿ, ಇಲ್ಲೇ ಹಾಕಿದ್ದೀವಿ ರೀ ಹೊಲದಾಗ, ಕಿತ್ತು ತೆಗೆದು ಇಟ್ಟಿದ್ದೀವಿ, ಒಣಗ್ಯಾವು. ಒಟ್ಟು ಕೈಲೇ ತಿಕ್ಕಿ ತೆಗಿಲಾತನ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೇನೆ ರೀ. ಅಂತ ವಿಡಿಯೋ ಹೆಂಗೆ ಅನ್ನಿಸ್ತು ಕಮೆಂಟ್ದಾಗ ಹೇಳ್ರಿ. ಆಯ್ತು, ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಬಾಯ್ ಬಾಯ್.